ಹೆಚ್ಚಿನ ಶಕ್ತಿ ಬರಬೇಕಂದ್ರೆ ನಮ್ಮ ಭಾರತ ದೇಶದಲ್ಲಿ ನಮ್ಮ ಸಿರಾ ಗ್ರಾಮಾಂತರ ಮಂಡಲದಿಂದ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೈಯೆಸ್ಟ್ ನಾವೇನಾದರೂ ಸದಸ್ಯತ್ವವನ್ನು ಕೊಟ್ಟಿದ್ದೇ ಆದರೆ ಖಂಡಿತ ಮೋದಿಜಿಯವರಿಗೆ ನಾವೇನು ಡೈಲಿ ನಾವು ಮೆಂಬರ್ಶಿಪ್ಪನ್ನು ಮಾಡ್ತಾಯಿದ್ದೀವಿ, ಡೈಲಿ ಮೆಸೇಜ್ ಹೋಗುತ್ತೆ. ನಿಮ್ಮ ವಾಟ್ಸಪ್ಪಲ್ಲಿ ನೋಡಿ, ಅದನ್ನು ಕಾರ್ಡ್ ಬಂದ ತಕ್ಷಣ ನವದೆಹಲಿ ಭಾರತೀಯ ಜನತಾ ಪಾರ್ಟಿ ಅಂತೇಳಿ ಬರುತ್ತೆ. ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಂಬರ್ ನಮ್ಮ ಗೌಡ್ರು ಹೇಳಿರು, double eight double zero double zero double zero two zero two four. ಇದಕ್ಕೆ ಮಿಸ್ ಕಾಲ್ ಕೊಟ್ಟಿದ ತಕ್ಷಣ ನಮ್ಮ ವಾಟ್ಸಪ್ ನಂಬರ್ ಬರುತ್ತೆ. ನಮ್ಮ ಮೊಬೈಲ್ ನಂಬರ್ ಆದ ತಕ್ಷಣ ಅದನ್ನು ಎನ್ ಎಂಟ್ರಿ ಮಾಡೋಕ್ಕೆ ನಮ್ಮ ಕೆ ಕೆ ಪಳ್ಳಿಯ ರವಿಕುಮಾರು, ನಮ್ಮ ಹರೀಶ್ ಅವರು ತಮಗೆಲ್ಲ ಸಾಕಷ್ಟು ಮಾಹಿತಿಯನ್ನು ಬೆಳಗ್ಗೆಯಿಂದ ಹೇಳ್ಕೊಟ್ಟಿದ್ದಾರೆ, ಹೇಳಿರೋ ನಮಗೆಲ್ಲ ವಿಚಾರ ತಿಳಿಸಿರು. ಅದಕ್ಕೆ ನಮ್ಮ ಹುಲಿಕುಂಟೆ ಹೋಬಳಿಯಿಂದನ ನಮ್ಮ ಏನೋ ಆರು ಮಹಾಶಕ್ತಿ ಕೇಂದ್ರಗಳು ಬರ್ತವೆ. ಆರು ಮಹಾಶಕ್ತಿ ಕೇಂದ್ರದಲ್ಲಿ ಹುಲಿಕುಂಟೆ ಮಹಾಶಕ್ತಿ ಕೇಂದ್ರದಲ್ಲಿ ಹೆಚ್ಚಿನ ಸದಸ್ಯತ್ವ ನೋಂದಣಿ ಆದರೆ ಇಲ್ಲಿ ನಮ್ಮ ಚಿದಾನಂದ ಗೌಡರು, ಮಂಜಣ್ಣವರು ಇವರ ನೇತೃತ್ವದಲ್ಲಿ, ನಮ್ಮ ಹನುಮಂತೇಗೌಡರವರ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಒಂದು ದೊಡ್ಡ ಯಾರು ಬೂತ್ ಅಧ್ಯಕ್ಷ ಇದ್ರೆ ಅವ್ರಿಗೆ ಸನ್ಮಾನ, ಶಕ್ತಿ ಕೇಂದ್ರದ ಸ ಅಧ್ಯಕ್ಷರಿಗೆ ಸನ್ಮಾನ, ಮಹಾಶಕ್ತಿ ಕೇಂದ್ರದವರಿಗೆ ಸನ್ಮಾನ, ಮತ್ತು ಈ ಊರಿನ ಮುಖಂಡರು ಈಗ ಸಿದ್ದಪ್ಪ, ಹರೀಶ್, ನಮ್ಮ ಯುವರಾಜ್ ಏನಾದ್ರೆ ಇವ್ರಿಗೆಲ್ಲರಿಗೂ ಒಂದು ಸನ್ಮಾನವನ್ನು ನಾವು ನಮ್ಮ ಪಕ್ಷದ ವತಿಯಿಂದ ನಮ್ಮ ಹನುಮಂತೇಗೌಡರು ಒಂದು ಹದಿನೈದು ದಿನದ ಹಿಂದೆನೇ ಹೇಳಿರು, ಯಾವ ಶಕ್ತಿ ಕೇಂದ್ರದಲ್ಲಿ ಹೈಯೆಸ್ಟ್ ನೋಂದಣಿ ಮಾಡ್ತಾರೆ ಆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಿಗೆ, ಶಕ್ತಿ ಕೇಂದ್ರದ ಅಧ್ಯಕ್ಷರಿಗೆ, ಆ ಬೂತ್ ಅಧ್ಯಕ್ಷನಿಗೆ ಮೂರು ಜನಕ್ಕೂ ಮತ್ತು ಆ ಊರಿನ ಮುಖಂಡರಿಗೆ ಒಂದು ಸನ್ಮಾನ ಮಾಡೋಣ ಅಂತೇಳಿ ಹೇಳಿದರೆ ನಮ್ಮ ನಾಲ್ಕು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಬರ್ತವೆ, ಸಿರಾ, ಮಧುಗಿರಿ, ಪಾವಗಡ, ಕೊರಟಗೆರೆ. ಸಿರಾ ತಾಲೂಕಲ್ಲಿ ಹೈಯೆಸ್ಟನ್ನು ಮಾಡಿದರೆ ನಮ್ಮ ನರೇಂದ್ರ ಮೋದಿಜಿಯವರಿಗೆ ನಾವು ಹೆಚ್ಚಿನ ಶಕ್ತಿಯನ್ನು ಕೊಟ್ಟಂತಾಗುತ್ತೆ, ನಮ್ಮ ಚಿದಾನಂದ ಗೌಡ್ರಿಗೆ ಶಕ್ತಿಯನ್ನು ಕೊಟ್ಟಂಗಾಗುತ್ತೆ, ನಮ್ಮ ಹನುಮಂತೇಗೌಡರಿಗೆ ಶಕ್ತಿಯನ್ನು ಕೊಟ್ಟಂಗಾಗುತ್ತೆ. ಮತ್ತು ನಮ್ಮ ವಿಜಯೇಂದ್ರ ಅವರು ಯುವಕರ ಕಣ್ಮಣಿ, ಇವತ್ತು ನಾಡಿನಾದ್ಯಂತ ಅವರು ಎಲ್ಲ ಕಡೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತೇಳಿ ಒಂದು ಯುವಕರಿಗೆ ಅವರ ಒಂದು ಆದೇಶವನ್ನು, ಒಂದು ಸಂದೇಶವನ್ನು ನಮ್ಮ ಮೋದಿಜಿಯವರ ಕಾರ್ಯಕ್ರಮಗಳನ್ನ ನಂಬ್ಕೊಂಡು ನಮ್ಮ ವಿಜಯೇಂದ್ರ ಅವರು ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ತಾವೆಲ್ಲರೂ ಈಗ ತಾನೇ ನಮ್ಮ
ಮಾನ್ಯ ಚಿದಾನಂದ ಗೌಡ್ರವರ ನೇತೃತ್ವದಲ್ಲಿ ಹಣ್ಣು ಹಂಚಿಕೆ ಮತ್ತು ರೋಗಿಗಳಿಗೆ ಬ್ರೆಡ್ ಹಂಚಿಕೆ ಮತ್ತು ನರೇಂದ್ರ ಮೋದಿ ಅವರ ಕಾರ್ಯಕ್ರಮದ ನಿಮಿತ್ತ, ಅಂದರೆ ಹುಟ್ಟುಹಬ್ಬದ ನಿಮಿತ್ತ ಸಸಿ ನೆಡುವ ಕಾರ್ಯಕ್ರಮ, ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ನಮಗೆ ಇವತ್ತು ವಿಶೇಷವಾದ ದಿನ. ನಾವೆಲ್ಲರೂ ನಮ್ಮ ಚಿದಾನಂದ ಗೌಡರ ಮೂಲ ಹೋಬ್ಳಿನೂ ಇದಾಗಿರೋದ್ರಿಂದ ಹೆಚ್ಚು ಸದಸ್ಯತ್ವವನ್ನು ನಾವು ಶಕ್ತಿ ಪ್ರದರ್ಶನವನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದಿರಬೇಕು. ಯಾಕೆ ಅಂತಂದರೆ ಇವತ್ತು ಭಾಳಷ್ಟು ಶ್ರಮವನ್ನು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಆಗ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಏನೆಲ್ಲ ದುರಾಡಳಿತ, ಹಿಂದೂ ವಿರೋಧಿ ನೀತಿ ಇವೆಲ್ಲವನ್ನ ನೀವು ಕಣ್ಮುಂದೆ ಕೇಳ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ ಟಿ ವಿನಲ್ಲಿ. ಅದನ್ನು ನಾವು ತೊಳೆದಾಕಬೇಕು ಅಂತಂದರೆ ನಮಗೆ ಹೆಚ್ಚು ಹೆಚ್ಚು ಸಾರ್ವಜನಿಕರ ಮಧ್ಯೆ ಹೋಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಏನೆಲ್ಲ ಮಾಡಿದೆ ಅಂತಕ್ಕಂಥದ್ದನ್ನು ಶಿರಾ ಕ್ಷೇತ್ರದಲ್ಲಿ ವಿಶೇಷವಾದ ಕೊಡುಗೆ ಭಾರತೀಯ ಜನತಾ ಪಾರ್ಟಿಯಿಂದ ಇದೆ. ರಾಜಕೀಯ ಪಾರ್ಟಿಗಳು ಕೊಡುಗೆ ಕೊಟ್ಟಿಲ್ಲ, ಆದರೆ ನಮ್ಮ ಶಿರಾ ಕ್ಷೇತ್ರದಲ್ಲಿ ಮದ್ಲೂರು ಕೆರೆ ನೀರನ್ನು ತಂದುಕೊಟ್ಟವರು ಭಾರತೀಯ ಜನತಾ ಪಾರ್ಟಿಯ ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರ. ಇದು ಒಪ್ತೀರಾ ಇಲ್ವಾ? ನೀವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅಂತೇಳಿ ನಾವು ಮನೆ ಮನೆಗೆ ಹೋಗಿ ಇದನ್ನ ಹೇಳ್ಬೋದಾ ಇಲ್ವಾ? ಹೇಳಿ ನಾವು ಈಗ ನೀವು ಭಾರತೀಯ ಜನತಾ ಪಾರ್ಟಿ ಜೊತೆಗಿರ್ರಿ, ನಿಮಗೆ ನೀರಾವರಿ ಕೊಟ್ಟಿದ್ದೀವಿ, ಇನ್ನು ಅನೇಕ ಸೌಲಭ್ಯಗಳನ್ನು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ ಬಂದರೆ ಮಾಡುತ್ತೆ ಅಂತಕ್ಕಂಥ ವಿಶ್ವಾಸವನ್ನು ಕೊಡುವಂಥ ನಿಟ್ಟಿನಲ್ಲಿ ಶಿರಾದಲ್ಲಿ ಅಭಿವೃದ್ಧಿಯನ್ನು ನಾವು ಮಾಡಿದ್ದೇವೆ. ಅದನ್ನು ನಾವು ಯೋಚನೆ ಮಾಡಿಕೊಂಡು ಜನಗಳ ಹತ್ರ ಹೋಗಿ ನಾವು ಸಂಘಟಿತವಾಗಿ ಒಂದು ಮೆಂಬರ್ಶಿಪ್ ಅಭಿಯಾನ ಅಭಿಯಾನವನ್ನು ಯಶಸ್ವಿ ಮಾಡಬೇಕು. ಆ ಮೆಂಬರ್ಶಿಪ್ ಯಾವ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ಸವಿಸ್ತಾರವಾಗಿ ಚಿಕ್ಕಣ್ಣವ್ರು ಹೇಳಿದ್ದಾರೆ. ನೀವೊಂದು ಮಿಸ್ ಕಾಲ್ ಕೊಡಬೇಕು, ಒಂದು ಲಿಂಕ್ ಬರುತ್ತೆ, ಅದರಲ್ಲಿ ನಿಮ್ಮ ಡೀಟೇಲ್ಸು ಎಂಟ್ರಿ ಮಾಡಬೇಕು. ಆವಾಗ ಶಿರಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನ ನೀವು ಆ್ಯಡ್ ಮಾಡಲೇಬೇಕು. ಯಾರು ಪ್ರಮುಖರು ಇದನ್ನು ಗಮನಿಸ್ತೀರಾ, ಶಿರಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ನೂರ ಮೂವತ್ತಾರು ಸಂಖ್ಯೆ, ಅದನ್ನು ನೀವು ಆ್ಯಡ್ ಮಾಡಿದ್ರೆ ಆವಾಗ ನಂಬರ್ಸ್ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಮೇಲೆಗಡೆ ಇರೋರ್ಗು ನೀವೆಲ್ಲರಿಗೂ ಏನು ವಿಶ್ವಾಸ ಒಂದು ಏನಿದೆ ಅಂತಂದರೆ ನಮ್ಮ ಪಾರ್ಟಿಯ ಎಮ್ ಎಲ್ ಎ ನಮ್ಗೆ ಇರಬೇಕು ಅಂತಕ್ಕಂಥದ್ದಿದೆ. ಇದರಲ್ಲಿ ನಾವು ಹೆಚ್ಚು ಶ್ರಮ ಹಾಕಿದಾಗ ಇವತ್ತು ಅನೇಕ ರೀತಿಯಲ್ಲಿ ಚಿದಾನಂದ ಗೌಡ್ರ ಕೊಡುಗೆ ಶಿರಾ ತಾಲೂಕಿಗಿದೆ. ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಬೇರೆ ಬೇರೆ ನಿಟ್ಟಿನಲ್ಲಿ ಇವತ್ತು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಥರದ ಆ ಥರದ್ದು ಇದೇ ಬರಗೂರು ಶಾಲೆನ ಉದ್ಘಾಟನೆಗೆ ನಾವು ಬಂದಿದ್ವಿ. ಆ ಥರದ್ದು ಒಂದು ವಿಷನರಿ ಇರೋವಂಥ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಒಂದು ಪಾರ್ಟಿಗೆ ಅದೊಂದು ಶಕ್ತಿ. ಜೊತೆಗೆ ಅನೇಕರು ಇಲ್ಲಿ ನಾವೆಲ್ಲರೂ ಪ್ರಮುಖರು ಸೇರಿ ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಸದೃಢವಾಗಿ ಕಟ್ಟಬೇಕು ಅಂತಂದರೆ ನಾವು ಮೆಂಬರ್ಶಿಪ್ ಅಭಿಯಾನವನ್ನು ಭಾಳ ಯಶಸ್ವಿಯಾಗಿ ಮಾಡಬೇಕು.
ನೂರು ನೂರು ಜನವನ್ನು ನೋಂದಣಿ ಸದಸ್ಯತ್ವವನ್ನು ನೋಂದಣಿ ಮಾಡ್ತಕ್ಕಂಥ ಒಂದು ಸ್ವಇಚ್ಛೆಯಿಂದ ಪ್ರತಿಜ್ಞೆ ಮಾಡ್ತಕ್ಕಂಥ ಇಚ್ಛೆ ನಿಟ್ಟಿನಲ್ಲಿ ನೋಂದಣಿ ಸದಸ್ಯತ್ವ ನೋಂದಣಿಗಳನ್ನ ಮಾಡ್ತಾ ಹೋದಾಗ ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿ ಬರ್ತದೆ. ಹಾಗಾಗಿ ಎಲ್ಲ ಯುವಕರು ಯಾವುದೇ ರೀತಿಯಾದಂಥ ಏ ಏನೋ ಮಾಡಿದ್ರು ಒಂದು ಕಾರ್ಯಕ್ರಮವನ್ನು ಆಯಿತು ಹೋಯ್ತೆ, ಏನೋ ಬಿಡಪ್ಪ ಬಂದ್ವಿ ಹೋದ್ವಿ ಅಂತಂದಲ್ಲ, ಆದಷ್ಟು ಸಾಮಾಜಿಕವಾದ ಕಳಕಳಿ, ದೇಶದ ಹಿತಾಸಕ್ತಿ, ಎಲ್ಲ ರೀತಿಯಾದಂಥ ನಮ್ಮ ಹಿಂದುತ್ವದ ದೇಶದ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು, ಸಹಕರಿಸಬೇಕು, ಸದಸ್ಯ ನೊಂದು ಸದಸ್ಯತ್ವಗಳ ನೋಂದಣಿಗಳನ್ನು ಮಾಡಬೇಕು ಅಂತಕ್ಕಂಥ ವಿಷಯವನ್ನು ತಿಳಿಸ್ತಾ ಈ ವಿಷಯವನ್ನು ಮಾತಾಡ್ಲಿಕ್ಕೆ ಅವಕಾಶ.